ಅಲ್ಲೇ ಒಂದು ಹೊಡಿಯಪ್ಪ.
अरे माते मन क्या पगे पगे ना गड़चा वसु वय वानस करे तुम कोई चालता ना खड़ू चालता कान कान भटकरे देव पगड़ी धाचा।
ಮಳೆಗಾಲದಾಗ ಬಂದು ವಾರ ವಾರ ಇಲ್ಲಿ.
ರವಿ, ಏ ರವಿ, ಈ ಕಡೆ ಬಾ, ಅಲ್ಲಿ ಜಾಗ
ಬಾ ಈ ಕಡೆ ಬಾ, ಬಿಸಿಲಲ್ಲಿ ನಿಲ್ಲಕ್ಕ. ಬೀಜ ಕೊಡೋ ಆತ್ಮದೇನ ಆಶೀರ್ವಾದ ಕರೋ ಸ್ವಾಮಿ.
आओ बापू सेवालाल महाराज अरदास बोला ये तारो जलमेर जागे पर दूसरा अवतार लेन जगत गुरु ढले नाहक देव महाराज की, कृष्णा भगवान की, सातु देवी की, अरे रामराव महाराज की जय। सेवा जय मरी।
ಇವತ್ತು ನಮ್ಮ ದೇವಸ್ಥಾನಕ್ಕೆ ಬಂದು ವಿಶೇಷ ಪೂಜೆ ಮಾಡಿಸಿ ಇವತ್ತು ಸೇವಾಲಾಲ್ ಮತ್ತು ಮರಿಯಮ್ಮ ಅವರ ದೇವಿಯ ಆಶೀರ್ವಾದ ಪಡೆದಿದ್ದಾರೆ. ಹಾಗೆ ಅವರ ಇಷ್ಟಾರ್ಥಗಳು ಈಡೇರಲಿ ಅಂತೇಳಿ ಇವತ್ತು ವಿಶೇಷ ಪೂಜೆ ಮತ್ತು ನಮ್ಮಲ್ಲಿ ಇದೊಂದು ಭೋಗ ಅಂದ್ರೆ ಈ ಹೋಮ ಭಾರಿ ವಿಶೇಷ. ಅದರಲ್ಲೂ ಇಲ್ಲಿ ಬಂದು ಯಾರೇ ಏನೇ ಬೇಡ್ಕೊಂಡ್ರು ಅದೆಲ್ಲ ಇಷ್ಟಾರ್ಥ ನೆರವೇರುತ್ತೆ ಅನ್ನೋದು ಒಂದು ಪ್ರತೀತಿ ಇದೆ. ಹಾಗಾಗಿ ಇವತ್ತು ಸೇವಾಲಾಲ್ ಮಹಾರಾಜರ ಸನ್ನಿಧಿಯಲ್ಲಿ ಗಾಯತ್ರಮ್ಮ ಅವ್ರು ಏನು ಮನಸ್ಸಲ್ಲಿ ಅವರ ಒಳ್ಳೇದಾಗಲಿ, ಅವ್ರು ಜಯಶೀಲರಾಗಿ ಬರಲಿ ಅಂತೇಳಿ ಇವತ್ತು ಎಲ್ಲ ಬೇಡ್ಕೊಂಡು ಒಂದು ವಿಶೇಷ ಪೂಜೆ ಮಾಡಿಸಿದೀವಿ. ಜೊತೆಗೆ ನಮ್ಮ ಸಮಿತಿಯಿಂದ ಈಗ ಅಭ್ಯರ್ಥಿ ಶ್ರೀಯುತ ಗಾಯತ್ರಮ್ಮ ಸಿದ್ದೇಶ್ವರ್ ಅವರಿಗೆ ಒಂದು ಗೌರವ ಸಮರ್ಪಣೆ ಮಾಡಿ ಅವರಿಂದ ನಮ್ಮ ಸಮಿತಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿ.
ಬಂದದ ಬಂತ. ಹ್ಞೂ.
ಕರ್ಕೊಂಡ್ ಬರ್ತೀವಿ ಮೇಡಮ್ ಒಂದಿನ ಎಲೆಕ್ಷನ್ ಆದ್ಮೇಲೆ.
ಹಾ, ಎಲೆಕ್ಷನ್. ವೀರೇಶ್ ಅಂತ ಹೇಳಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಸಪಣ್ಣ ಅಂತ ಹೇಳಿ, ರವಿ ನಾಯ್ಕ.
ವೀರೇಶ್ ಅಂದ್ರೆ ಸಾಮಾನ್ಯ ವೀರೇಶ್ ಅಲ್ಲಣ್ಣ ಇವನು.
ಅಣ್ಣ, ಏ ತಡಿ ಅಣ್ಣ, ಸ್ವಲ್ಪ ಮಾತಾಡ್ಬೇಕಾರೆ ಅಂಡರ್ ಇದ್ದು ಮಾಡಿದ್ರು ಇತಿಹಾಸ.
ಇತಿಹಾಸದಲ್ಲಿ ನಮ್ಮ ನಮ್ಮ ಗ್ರಾಮ ಪಂಚಾಯತಿನೇ ನಮ್ಮ ಅಂಡರ್ ಇದ್ದಿಲ್ಲ, ಅವನು ಬಂದು.
ಇವ್ರು ರವಿ ನಾಯ್ಕ್ ಅಂತ ಹೇಳಿ ಮಾಜಿ ನಾಯ್ಕ, ಗಿರೀಶ್ ನಾಯ್ಕ್ ಅಂತ ನೆನ್ಪಿಟ್ಕೊಡ್ರಿ.
ಗಿರೀಶ್ ನಾಯ್ಕ್, ಗಿರೀಶ್ ನಾಯ್ಕ್. ನಾವು ಇಲ್ಲೇ ಜೋಗದ.
ಎಲ್ಲ ಲೀಡರ್ಗಳು ಈ ಈ ಭಾಗದಲ್ಲಿ ಸೇವಾಲೆಲ್ಲ ಐತಲ್ಲ, ಇವಾಗ ಯಾರೋ ಪೋಸ್ ಕೊಡ್ತಿರ್ಬೋದು, ಬಟ್ ಎಲ್ಲ ಚಪ್ರ ಎಲ್ಲ ಹಾಕಿದ್ವಿ ಸ್ಟಾರ್ಟಿಂಗ್ ಅಲ್ಲಿ.
ಮುಂಚೆ ಎಲ್ಲ ಇದನ್ನು ಮಾಡಿದ್ದು ನಾವೇ, ನಮ್ಮೂರದ್ದೇ ಸಿರುಗುಪ್ಪ ನಮ್ಮೂರು ಈಗೆಲ್ಲ.
ಮಳೆಗಾಲದಾಗ.